ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಗೈಸ್. ಇವತ್ತು ಒಂದೇ ಲಾರಿಗೆ ಹೋಗ್ತಾ ಇದ್ದೀನಿ. ಟಿಫನ್ ತಿಂದಿರಲಿಲ್ಲ, ಅದಕ್ಕೆ ಟಿಫನ್ ತಗೊಂಡು ಈಗ ಹೊರಟಿದ್ದೀನಿ. ಬರೀ ಹೋಗೋಣ. ಕಡಲೆಕಾಳು, ಕಡಲೆ ಎಲ್ಲ ಇದ್ರಾಗೆ ಮಾಡೋದು ನೋಡ್ರಿ. ಇದು ಇವಾಗ ಗೋಡನ್ ಹತ್ರ ಬಂದ್ವಿ. ಅಣ್ಣ ಇದ್ರ ಹತ್ರ ಹೋದರು, ನೀನು ಟಿಫನ್ ಮಾಡ್ಕೊಂತ ಇರು, ನಾನು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಟಿಫನ್ ಒಂದು ಪೂರಿ ತಂದಿದ್ದೆ. ಅಣ್ಣ ಆ್ಯಕ್ಚುಲಿ ನನಗೆ ಬರೋ ಪ್ಲ್ಯಾನ್ ಇರಲಿಲ್ಲ. ಅಪ್ಪಗೆ ಅಣ್ಣ ಫೋನ್ ಹಾಕಿದ್ರು, ಹಿಂಗೆ ಹೋಗ್ತಾ ಇದ್ದೀನಿ ಅಂತ. ಅದಕ್ಕೆ ಒಬ್ಬರೇ ಹೋಗ್ತಾವ್ರಲ್ಲ ಅಂದ್ಬಿಟ್ಟು ನಾನು ಇರಲಿ ಅಂತ ಸೀದಾ ಬಂದ್ಬಿಟ್ಟೆ. ಅತ್ತ ಗೋಡನ್ ಇವಾಗ ಅನ್ಲೋಡ್ ಮಾಡಬೇಕು, ಅದಕ್ಕೆ ಇಲ್ಲಿ ಗೋಡನ್ ಹತ್ರ ಬಂದಿದ್ದೀವಿ. ಅದಕ್ಕೆ ಅಣ್ಣ ಅದೇನೋ ಬಿಲ್ ತಗೊಂಡೋದ್ರು. ಅಷ್ಟೊತ್ತಿಗೆ ಟಿಫನ್ ಮಾಡ್ಕೊ ಅಂತ ಹೇಳಿದ್ರು. ಅದಕ್ಕೆ ಎರಡು ಪೂರಿ, ವಡೆ, ಸಾಗು, ಇಲ್ಲಿ ಚಟ್ನಿ ಇದೆ. ಇಷ್ಟು ದೊಡ್ಡಬಳ್ಳಾಪುರದಲ್ಲೇ ಕಟ್ಸ್ಕೊಂಡೆ. ದೊಡ್ಡಬಳ್ಳಾಪುರದಲ್ಲಿ ಕಟ್ಸ್ಕೊಂಡು ಅಣ್ಣ ಜೊತೆ ಹತ್ತಿ ಇಲ್ಲಿ ಬಂದಿದ್ದು. ಇಬ್ಬರು ಇವಾಗ ಟಿಫನ್ ತಿಂದ್ವಿ. ಟಿಫನ್ ತಿಂದ್ಬಿಟ್ಟು ನೋಡ್ರಿ, ಅವು ಆ ಗಾಡಿಗಳೂ ಅನ್ಲೋಡ್ಗೆ ಹಾಕೋರೆ. ಈಗ ನಮ್ಮ ಗಾಡಿನೂ ಅನ್ಲೋಡಿಗೆ ಬಂದ್ವಿ. ಇವಾಗ ಅನ್ಲೋಡ್ ಹಾಕ್ಬೇಕು. ಅದಕ್ಕೆ ಅಣ್ಣ ಹೋದ್ರು, ಇನ್ನೂ ಡೋರ್ ಓಪನ್ ಆಗಿರಲಿಲ್ಲ, ಇಳಿದ್ಬಿಟ್ಟು ಹೋದ್ರು ಅದು ಹಿಂದೆ ನೋಡೋಕ್ಕೆ. ಬೇಕಾರೆ ಎಷ್ಟು ಟೈಟ್ ಐತೆ ನೋಡಿ ಗೈಸ್. ಹತ್ಬೇಕಾದ್ರೆ ಸೈಕ್ ಆಗೋದೆ. ಯಾವತ್ತೂ ಹತ್ತಿರಲಿಲ್ಲ, ಇವತ್ತೆಲ್ಲ ಫಸ್ಟ್ ಟೈಮು. ಅದಕ್ಕೆ ಸ್ವಲ್ಪ ಸೈಕ್ ಆಗೋಯ್ತು. ಚೆನ್ನಾಗಿ ಏನಾಗಿದೆ, ಇಲ್ಲಿ AC ಬರ್ತಿದೆ, ಇಲ್ಲೂ AC ಹಾಕಿದ್ದಾರೆ. ನಿದ್ದೆ ಗೊತ್ತಾಯ್ತೆ ಗೈಸ್, ಯಾಕೋ ನಂಗೆ ಇವತ್ತು ಈಗಲೇ ನಿದ್ದೆ ಹೇಳ್ತಾ ಇದ್ದೆ. ಇನ್ನೊಂಚೂರು ಲೇಟ್ ಆಗಂಗಿದ್ರೆ ಇಲ್ಲೇ ಮಲ್ಕೊಂಬಿಡ್ತೀನಿ ಸ್ವಲ್ಪ ಹೊತ್ತು. ಇದು ಹತ್ತೋದು ಇಳಿಯೋದೇ ಗೈಸ್ ಹೆವಿ ಕಷ್ಟ. ಗೈಸ್, ಈಗ ಕೋಳಿ ಹಾಕ್ಸಿದ್ದೀನಿ. ಕೋಳಿ ಹಾಕ್ಸ್ಬಿಟ್ಟು ಆಚೆ ಬಂದೆ, ಅವರು ರೆಡಿ ಮಾಡ್ತಾರೆ. ಇದು ನೆಕ್ಸ್ಟ್ ಡೇ ವಿಡಿಯೋ. ಅದು ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇದು ನೆಕ್ಸ್ಟ್ ಡೇ ವಿಡಿಯೋ. ಇಲ್ಲಿ ನಾಟಿ ಕೋಳಿ ಇದ್ದಾವೆ, ನೋಡೋಣ ಬನ್ನಿ. ಹೆಂಗೆ ಬ್ರೋ?
280 ಕೆಜಿ.
280. ಗೈಸ್, ಇಲ್ಲಿ ಬಾತ್ಕೋಳಿನೂ ಇದ್ದಾವೆ.
ಮತ್ತೆ
ಕೋಳಿ ಮರಿ ಬೇರೆ ಇದೆ. ಆ ಮರಿಗಳು 350 ರೂಪಾಯಿ ಅಂತೆ ಜೋಡಿ. ದೊಡ್ಡದೊಂದು ಪೇರ್ ಇದೆ, ಅದು 1200 ಏನೋ ಹೇಳಿದ್ರು. ನಾವು ಸಾಕಾಕೋ ತಿನ್ನಕ್ಕೋ ಗೊತ್ತಿಲ್ಲ. ಗೈಸ್, ಇವಾಗ ಚಿಕನ್ ತಗೊಂಡೆ. ಇವಾಗ ಮನೆಗೆ ಹೋಗೋಣ. ಗಾಡಿ ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟಿದ್ದೆ, ಫುಲ್ ಬಿಸಿ. ಹೋಗೋಣ ಬನ್ನಿ. ಈಗ ಮನೆ ಹತ್ರ ಬಂದು ಏನು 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 ಏನು. ಗೈಸ್, ಈಗ ಮನೆ ಹತ್ರ ಬಂದೆ, ತಗೊಂಡು ಚಿಕನ್ನ.
A few moments later.
Biggboss ನೋಡ್ತಾ ಇದ್ದೀನಿ ಗೈಸ್. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಬೈ.